ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೊನೆಗೂ ಟ್ರಂಪ್ ಬಗ್ಗಿಸೇ ಬಿಟ್ರಲ್ಲ modi. Modi ಅವತ್ತೇ ಹೇಳಿದ್ದು, modi PM ಅಲ್ಲ CM ಆಗಿದ್ದಾಗಲೇ ಹೇಳಿದ್ದ ಆ ಮಾತೇ ನಿಜವಾಯ್ತಲ್ಲ. ಹೇಳಿದಂತೆ ನಡ್ಕೊಂಡ modi ಫಸ್ಟ್ ಟೈಮ್ ಆಪರೇಷನ್ ಸಿಂಧೂರ ಬಳಿಕ ಫಸ್ಟ್ ಟೈಮ್ ಟ್ರಂಪ್ ಹೆಸರನ್ನು ಕೊನೆಗೂ modi ಹೇಳಿದ್ದಾರೆ. ಮತ್ತು ರಾತ್ರೋರಾತ್ರಿ ಬಿಗ್ ಡೆವಲಪ್ಮೆಂಟ್ ಗಮನ ಸೆಳೀತಿರೋದು, ಟ್ರಂಪ್ ಕೊನೆಗೂ ಬಗ್ಗಿದ್ದಾರೆ. ನಿನ್ನೆ ಭಾರತವನ್ನು ಕಳ್ಕೊಂಡೇ ಬಿಟ್ಟೆ ಅಂತ ಅಧಿಕೃತ ಬ್ರೇಕಪ್ ಸ್ಟೇಟಸ್ ಅನ್ನು ಹಾಕ್ಕೊಂಡಿದ್ದ ಟ್ರಂಪ್ ಹೇಳ್ತಿರೋದೇನೀಗ? ವೆರಿ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ america ಮತ್ತು ಭಾರತದ ನಡುವೆ. ಭಾರತ ತೆಗೆದು ತೆಗೆದು ಕಪಾಲಕ್ಕೆ ಬಾರಿಸ್ತಿರೋ ಬೆನ್ನಲ್ಲೇ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಭಾರತದ ರಿಪ್ಲೈಗೆ, ಭಾರತದ ಕೌಂಟರ್ಗೆ, ರಷ್ಯಾದಿಂದ ಮತ್ತಷ್ಟು ತೈಲ ತರಿಸ್ಕೊಳ್ಳುವಂಥ ನಿರ್ಧಾರಕ್ಕೆ, ಮತ್ತಷ್ಟು ಡಿಸ್ಕೌಂಟ್ಗಳ ಮಹಾಪುರ, ಜಗತ್ತಿನೆಲ್ಲೆಡೆಯಿಂದ ಭಾರತಕ್ಕೆ ಸಪೋರ್ಟು, ಚೀನಾದಲ್ಲಿ SCO, ಮೂರು ನಾಯಕರ ಭೇಟಿ, ಇದ್ರ ಬೆನ್ನಲ್ಲೇ ನಿನ್ನೆ ಒಂದು ಸ್ಟೇಟಸ್ ಹಾಕೊಂಡ್ಬಿಟ್ರು ಏಕಾಏಕಿ, ನಾವು ಭಾರತವನ್ನು ಪರ್ಮನೆಂಟಾಗಿ ಕಳ್ಕೊಂಡಿದ್ದೀವಿ ಅಂತ ಅನಿಸ್ತಾ ಇದೆ, ನಾವು ಡೀಪ್ ಆಗಿ ಅವ್ರನ್ನ ಕಳ್ಕೊಂಡು ಬಿಟ್ಟಿದ್ದೀವಿ ಅನ್ನೋ ಮೂಲಕ modi ಜೊತೆ ಟ್ರಂಪ್ ಅಧಿಕೃತ ಬ್ರೇಕಪ್ ಅನೌನ್ಸ್ಮೆಂಟ್ ಥರ ಒಂದು ಸ್ಟೇಟಸ್ಸು. ಜಾಗತಿಕವಾಗಿ ಇದು ಸಿಕ್ಕಾಪಟ್ಟೆ ಸೌಂಡ್ ಆಯಿತು. ನಮ್ಮ ರಾಷ್ಟ್ರದಲ್ಲೂ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಒಳಗಾಯಿತು. ಇದುವರೆಗೆ ನೆನಪು ಮಾಡ್ಕೊಳ್ಬಹುದು, ಪ್ರತಿಪಕ್ಷಗಳು ಭಾರತದಲ್ಲಿ ಅದನ್ನು ಬೇರೆ ರೀತಿ ನೋಡ್ತಾ ಇದ್ದಾರೆ, Modi ಟ್ರಂಪ್ ಹೆಸರು ಹೇಳೋಕೆ ಭಯ ಪಡ್ಕೊಳ್ತಿದ್ದಾರೆ ಅಂತ. ಬಟ್ ಈ ದುರಹಂಕಾರ ಕುದಾಸಿನ ಮದ್ದು ಅನ್ನೋ ರೀತಿಯಲ್ಲಿ ಏನು ಮಾಡಬೇಕೋ ಎಲ್ಲವನ್ನ ಮಾಡಿ ಅಮೆರಿಕಾಗೆ ಏನು ಒಂದೇ ಒಂದು ಮಾತು ಟ್ರಂಪ್ ಹೆಸರನ್ನು ತಗೊಳ್ಳದೆ modi ಉತ್ತರ ಕೊಟ್ಕೊಂಡು ಹೋಗ್ತಿದ್ದಾರೆ. ಇದುವರೆಗೆ ಟ್ರಂಪ್ ಹೆಸರೇ ಹೇಳಿರಲಿಲ್ಲ. ಆಪರೇಷನ್ ಸಿಂಧೂರ ಬಳಿಕ ಅವರು ಖ್ಯಾತೆ ತೆಗೆಯೋಕೆ ಶುರು ಮಾಡಿದ್ಮೇಲೆ ಇದುವರೆಗೆ ಒಂದು ಸಲನೂ modi ಬಾಯಲ್ಲಿ ಟ್ರಂಪ್ ಹೆಸರು ಬಂದಿರಲಿಲ್ಲ. ಫಸ್ಟ್ ಟೈಮ್ ಇವತ್ತು ಬಂದಿದೆ. ಯಾಕೆ ಹಾಗಾದರೆ? ನಿನ್ನೆ ಏಕಾಏಕಿ ಟ್ರಂಪ್ ಪ್ರೆಸ್ ಮೀಟ್ ನಡೆಸ್ತಾರೆ, ಏನು ಹೇಳ್ತಾರೆ ನೋಡಿ. ನಾವು ಭಾರತ ಕಳ್ಕೊಂಡಿದ್ದೀವಿ ಅಂತ ಹಾಕ್ಕೊಂಡು ಆ ಬ್ರೇಕಪ್ ಪೋಸ್ಟ್ಗೆ ಸಂಬಂಧಪಟ್ಟಂತೆ ಮಾಧ್ಯಮಗಳು ಮುಗಿಬೀಳ್ತವೆ, ಏನಾಯ್ತು ಏನಾಯ್ತು, ಏನೋ ದೊಡ್ಡದಾಗಿ ಹೋಗುತ್ತೆ, ನಿನ್ನೆ ರಾತ್ರೋರಾತ್ರಿ 100% ತೆರಿಗೆನೇ ಹಾಕಿಬಿಡ್ತಾರ ಟ್ರಂಪ್ ಅನ್ನೋ ತನಕ ಎಕ್ಸ್ಪೆಕ್ಟೇಷನ್ ಇತ್ತು ಭಾರತದ ಬಗ್ಗೆ ಈ ಪೋಸ್ಟ್ ನೋಡಿ. ಇಲ್ಲ ವೀಸಾ ಏನಾದರೂ ದೊಡ್ಡ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾರಾ, ಏನೋ ಒಂದು ಮಾಡೋರಿದ್ದಾರೆ ಅಂತಾನೆ ಅನಿಸಿತ್ತು. ಆದರೆ ಏನು ಹೇಳ್ತಾರೆ, modi ನಿಜವಾಗಿಯೂ ಗ್ರೇಟ್ ಲೀಡರ್, ಅವರೊಬ್ಬ ಗ್ರೇಟ್ ಪ್ರೈಮ್ ಮಿನಿಸ್ಟರ್ ಅಂತ ನಿನ್ನೆ ಮೊದಲ ಬಾರಿಗೆ ಈ ಯುದ್ಧ ಶುರುವಾದ ಮೇಲೆ, ಟ್ಯಾರಿಫ್ ವಾರ್ ಶುರುವಾದ ಮೇಲೆ ಟ್ರಂಪ್ ಹೇಳ್ತಿರೋದು, modi ನಿಜವಾಗಿಯೂ ನನ್ನ ಫ್ರೆಂಡ್, modi ಒಬ್ಬ great leader, great prime minister. India ಮತ್ತು ಯುನೈಟೆಡ್ ಸ್ಟೇಟ್ಸ್ ಯಾವಾಗಲೂ ಸ್ಪೆಷಲ್ ರಿಲೇಷನ್ಶಿಪ್ ಹೊಂದಿದೆ, ಹೊಂದಿರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ವಿಷಯ ಇಲ್ಲ. ಹಾಗೆ ಏನು ಈ ಲೂಸಿಂಗ್ ಇಂಡಿಯಾ ಪೋಸ್ಟ್ ಬಗ್ಗೆ ಅಷ್ಟೊಂದೆಲ್ಲ ಸೀರಿಯಸ್ ಆಗಿ ತಗೊಳ್ಬೇಡಿ, ತುಂಬ ಚೆನ್ನಾಗಿ ಭಾರತ್ ಜೊತೆ ಹೊಂದಾಣಿಕೆ ಆಗುತ್ತೆ ಅಮೆರಿಕಾಗೆ. ಹಾಗೆ ಕೆಲವು ತಿಂಗಳುಗಳ ಹಿಂದೆ modi ಬಂದಾಗ ಎಲ್ಲ ತುಂಬ ಚೆನ್ನಾಗಿತ್ತು, ಹಾಗೆ ಅವರೊಬ್ಬರು ಗ್ರೇಟ್ ಲೀಡರ್ ಅಂತ ಈಗಲೂ ಹೇಳ್ತೀನಿ ಅನ್ನುವಂಥ ಒಂದು ಬಿಗ್ ಸ್ಟೇಟ್ಮೆಂಟು. ಇಷ್ಟೆಲ್ಲ ಜಟಾಪಟಿಯ ಬೆನ್ನಲ್ಲೇ
And are you ready to reset relations with India at this point?
I always will. I'll always be friends with Modi. He's great. Prime Minister. He's great. I'll always be friends, but I just don't like what he's doing at this particular moment. But India and the United States have a special relationship. There's nothing to worry about. With Modi, he's great. Prime Minister, he's great. I'll always be friends, but I just don't like what he's doing at this particular moment. But India and the United States have a special
ಮೊದಲ ಬಾರಿಗೆ ಟ್ಯಾರಿಫ್ ಯುದ್ಧದ ಬೆನ್ನಲ್ಲೇ modi ನಿಜವಾಗಿಯೂ great leader, great prime minister ಮತ್ತು ಭಾರತದ ಜೊತೆ ನಮ್ಮ ಸ್ಪೆಷಲ್ ರಿಲೇಷನ್ಶಿಪ್ ಮುಂದುವರಿಯುತ್ತೆ ಅನ್ನುವಂಥ ಸ್ಟೇಟ್ಮೆಂಟನ್ನು, ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಮತ್ತು ಇದಾಗ್ತಿದ್ದ ಹಾಗೆ modi ಇದನ್ನು welcome ಮಾಡಿದ್ದಾರೆ. ಫಸ್ಟ್ ಟೈಮ್ ಟ್ರಂಪ್ ಹೆಸರು ಹೇಳಿದ modi ಬಾಯಲ್ಲಿ ಟ್ರಂಪ್ ಹೆಸರೂ ಬಂದಿರಲಿಲ್ಲ. ಅಂದರೆ ಅಷ್ಟರ ಮಟ್ಟಿಗೆ ನೆಗ್ಲೆಕ್ಟ್, ಉದಾಸೀನಾನೇ ಮದ್ದು ಅಂತಾರಲ್ವ, ಆರ್ಭಟಿಸ್ತಿರೋರ ಜೊತೆಗೆ ಈ ಥರ ಮೈಂಡ್ ಕಳ್ಕೊಂಡು ಮಾತಾಡ್ತಿರೋರ ಜೊತೆ ಮಾತಾಡೋಕೆ ನಿಂತರೆ ನಮಗೂ ಬೆಲೆ ಇರಲ್ಲ. ಅದಕ್ಕೆ ತಕ್ಕಂತೆ ಹೆಸರೂ ಹೇಳದೆ ವ್ಯವಹರಿಸ್ತಿದ್ರು modi. ಯಾವ ರೀತಿ ಸೆಡ್ ಹೊಡಿಬೇಕು, ಟ್ಯಾರಿಫ್ ಹಾಕಿದ್ರೆ ಹಾಕ್ಕೊಳ್ಳಿ, 40 ಅಲ್ಲ 80 ಹಾಕಿದ್ರು ಹಾಕ್ಕೊಳ್ಳಿ, ನಮ್ಮ ರೈತರ ಹಿತ ನಾವು ಬಲಿ ಕೊಡಲ್ಲ. ಒಂದೇ ಒಂದು ಸ್ಟೇಟ್ಮೆಂಟ್, ಅದಕ್ಕೆ ಉತ್ತರ. ಟ್ರಂಪ್ ಹೆಸರು ಹೇಳಲಿಲ್ಲ. ನಾವು ಬೇರೆ ರಾಷ್ಟ್ರಗಳ ಜೊತೆ ಒಪ್ಪಂದ ಮಾಡ್ಕೊಂಡ್ವಿ, ಅಲ್ಲಿ ಇದನ್ನು ಇಲ್ಲಿಗೆ ಸರಿದೂಗಿಸ್ತೀವಿ, ಸಿಂಪಲ್ ಸೊಲ್ಯೂಷನ್ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾಯ್ತು. ಇದ್ರ ಬೆನ್ನಲ್ಲೇ ಈಗ ಟ್ರಂಪ್ ಮಣಿದು ಮಾತಾಡ್ತಿದ್ದಾರೆ. ಹಂಗಂತ ಅವ್ರು ಎಲ್ಲ ನಾಳೆಗೆ ಮಂಡಿಯೂರು ಕಾಲಿಗೆ ಬಿದ್ದು ಬಿಡ್ತಾರ ಅಲ್ಲ, ಅವ್ರ ಆಟ ಅವ್ರು ಆಡಬಹುದು. ಆದರೆ ಟ್ರಂಪ್ ಬುದ್ಧಿ ಏನು ಅಂತ ನೋಡಿದ್ದೀವಿ. ಐರೋಪ್ಯ ರಾಷ್ಟ್ರಗಳ ಬಲಿಷ್ಠ ನಾಯಕರನ್ನ ಬೆಂಚ್ ಮೇಲೆ ತುದಿ ಕೂರಿಸಿ ಅವಮಾನ ಮಾಡಿ ಕಳಿಸಿದ ಟ್ರಂಪ್ಗೆ ಇಷ್ಟೆಲ್ಲ ಕೌಂಟರ್ ಕೊಟ್ಟರು, ಕಪಾಲಕ್ಕೆ ಹೊಡೆದ್ರು, ಮುಖದ ಮೇಲೆ ಹೊಡೆದ್ರು ಕೂಡ modi ಹೆಸರನ್ನ ಚೀಪಾಗಿ ಬಳಸೋದಕ್ಕೆ, ಭಾರತವನ್ನ ತುಚ್ಛವಾಗಿ ಮಾತನಾಡೋದಕ್ಕೆ ಆಗ್ತಿಲ್ಲ. ಮತ್ತೆ ನಿನ್ನೆ ಬ್ರೇಕಪ್ ಮಾಡ್ಕೊಂಡಂಥ ಸ್ಟೇಟಸ್ ಹಾಕ್ಕೊಂಡಿದ್ದವರು ಕೂಡಲೇ ಅದನ್ನು ಪ್ಯಾಚಪ್ ಮಾಡ್ಕೊಳ್ತಾರೆ. ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಳೋ ಅನಿವಾರ್ಯತೆ ಯಾಕಿದೆ? ಅಮೆರಿಕದಲ್ಲಿ ಅಂಥದ್ದೊಂದು ಆಕ್ರೋಶ ಸಿಡಿದಿದೆ ಟ್ರಂಪ್ ವಿರುದ್ಧ. ಟ್ರಂಪ್ ಆಯ್ಕೆ ಮಾಡಿದವರೇ ಅವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಟ್ರಂಪ್ ಪಕ್ಷದವರು ತಿರುಗಿ ಬಿದ್ದಿದ್ದಾರೆ. ಭಾರತವನ್ನು 21ನೇ ಶತಮಾನದಲ್ಲಿ ಎದುರು ಹಾಕ್ಕೊಂಡು america ಮುಂದಕ್ಕೆ ಹೋಗೋಕ್ಕಾಗಲ್ಲ. ಅಮೆರಿಕದ ಎದುರಾಳಿಗಳು ಯಾರು ಅನ್ನೋ ಕ್ಲಾರಿಟಿ ನಮಗಿದೆ. ಆ ಕ್ಲಾರಿಟಿ ಇದ್ದವರು ಭಾರತ ಎದುರು ಹಾಕ್ಕೊಳ್ಳೋದೇ ಇಲ್ಲ. ಚೀನಾ ಸವಾಲು ಎದುರಿಸೋದಕ್ಕೆ ನಮ್ಮ ಭಾರತ ಪಾರ್ಟ್ನರ್ಶಿಪ್ ಬೇಕೇ ಬೇಕು. ಇವತ್ತು ಜಾಗತಿಕವಾಗಿ ಭಾರತ ಇಲ್ಲದೆ ಯಾವ ರಾಷ್ಟ್ರಕ್ಕೂ ಆಗಲ್ಲ ಅನ್ನೋ ಸತ್ಯವನ್ನು ಅವ್ರಿಗೆ ಹೇಳ್ತಿದ್ದಾರೆ. ಮೊನ್ನೆ ಅಷ್ಟೇ ಒಬ್ಬರು ಎಕ್ಸ್ಪರ್ಟ್ ಎಕನಾಮಿಸ್ಟ್ ಏನಂತ ಹೇಳಿದ್ರು ಅಲ್ಲಿ, ಭಾರತದ ಮೇಲೆ ಟ್ಯಾರಿಫ್ 50% ಅಲ್ಲ 0 ಮಾಡಿ ಕ್ಷಮೆ ಕೇಳಿ ಅಂತ ಹೇಳಿದ್ರು. ಮತ್ತು ಭಾರತದ ಜೊತೆಗೆ ಅತ್ಯುತ್ತಮ ಸಂಬಂಧ ಕಟ್ಟೋದಕ್ಕೆ ಎಷ್ಟು ಕಷ್ಟ ಆಗಿದೆ, ಎಷ್ಟೋ ದಶಕಗಳಿಂದ ಬಹಳ ಕಷ್ಟಪಟ್ಟು america ಭಾರತ ನಂಬಿಕೆಯಿಂದ ಒಟ್ಟಿಗೆ ಹೋಗ್ತಿರೋದು. ಭಾರತ ಅಮೆರಿಕದ ಮೇಲೆ ಯಾವತ್ತೂ ನಂಬಿಕೆ ಇಟ್ಟಿರಲಿಲ್ಲ. ಅದು ದಶಕಗಳಿಂದ ಕಷ್ಟಪಟ್ಟು ಹಾಗೆ ದುಡ್ಕೊಂಡು ಇಲ್ಲಿ ತನಕ ಬಂದಿದ್ದನ್ನು ಒಂದೇ ಸಲ ಹಾಳು ಮಾಡಿದ್ದಾರೆ ಟ್ರಂಪ್ ಅಂತ ಉಗೀತಾ ಇದ್ದಾರೆ. ಬರೀ ಮಾತುಕತೆದಷ್ಟೇ ಅಲ್ಲ, ಈ ಟ್ಯಾರಿಫ್ ಹಾಕೋದ್ರಿಂದಾಗಿ ಅವರ ವಸ್ತುಗಳ ಬೆಲೆ ಜಾಸ್ತಿಯಾಗಿ america ಕೈ ಸುಡ್ತಾ ಇದೆ, ಜನಕ್ಕೆ ಜೇಬು ಹರಿದು ಹೋಗ್ತಿದೆ, ಆ ಥರದ ಪರಿಸ್ಥಿತಿ ಆಗಿದೆ. ಹಾಗಾಗಿ ಟ್ರಂಪ್ ಕುರ್ಚಿನೇ ಶೇಕ್ ಆಗ್ತದೆ. modi ಕುರ್ಚಿ ಶೇಕ್ ಮಾಡಬೇಕು, ಇಲ್ಲಿ ಒತ್ತಡ ಕ್ರಿಯೇಟ್ ಮಾಡಿ ಜನರ ಆಕ್ರೋಶ, ಆಡಳಿತ ವಿರೋಧ ಅಲೆ ಏಳಬೇಕು ಅಂತ ಪ್ಲಾನ್ ಮಾಡಿದವ್ರಿಗೆ ಟ್ರಂಪ್ ಕುರ್ಚಿ ಅಲುಗಾಡೋ ಥರ ಭಾರತ ಮಾಡ್ತು. ಇಲ್ಲಿನ ನಾಯಕತ್ವದ ಕೌಂಟರ್ ಹಂಗಿತ್ತು. ಅದರ ಬೆನ್ನಲ್ಲೇ ಈಗ ಟ್ರಂಪ್ modi ನಿಜವಾಗಿಯೂ ಗ್ರೇಟ್ ಅಂತ ಬಾಯ್ ಬಿಟ್ಟು ಹೇಳ್ತಿದ್ದಾರೆ. ಇದರರ್ಥ ನಾಳೆ ಟ್ಯಾರಿಫ್ ತೆಗೆದೇ ಬಿಡ್ತಾರೆ ಟ್ರಂಪ್ ಅಂತ ಅಲ್ಲ, ಆದರೆ ಭಾರತವನ್ನ ಸಂಪೂರ್ಣವಾಗಿ ಕಳ್ಕೊಂಡು ಮುಂದಕ್ಕೆ ಹೋಗುವಂಥ ಧೈರ್ಯ ಟ್ರಂಪ್ಗಾಗ್ತಿಲ್ಲ. ಏನೋ ಮಾಡೋಕೆ ಹೋಗ್ತಾರೆ, ಮತ್ತೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಕೊಳ್ಬೇಕಾದ modi ಜೊತೆಗೆ ಭಾರತದ ಜೊತೆಗೆ ರಿಲೇಶನ್ಶಿಪ್ ತಕ್ಕ ಮಟ್ಟಿಗಾದರೂ ಸರಿ ಇಟ್ಕೊಳ್ಳೋಣ ಅನ್ನೋ ಮಟ್ಟಿಗೆ ಒತ್ತಡ ಟ್ರಂಪ್ ಮೇಲೆ ಸೃಷ್ಟಿ ಮಾಡಿದೆ ಭಾರತ. ಅಮೆರಿಕದಲ್ಲೂ ಎದ್ದಿರುವಂತಹ ಆಕ್ರೋಶ ಎಲ್ಲದರ ಎಫೆಕ್ಟ್ ಇದು. modi ಸ್ವಾಗತಿಸ್ತಾರೆ ಫಸ್ಟ್ ಟೈಮ್ ಟ್ರಂಪ್ ಹೆಸರು ಹೇಳೋ ಮೂಲಕ. ಬಹಳ ಅಪ್ರಿಷಿಯೇಟ್ ಮಾಡುವಂಥದ್ದು ಇದು ಪ್ರೆಸಿಡೆಂಟ್ ಟ್ರಂಪ್ ಅವರ ಮಾತುಗಳು, ಅವರ ಸೆಂಟಿಮೆಂಟ್ಸ್, ಪಾಸಿಟಿವ್ ಅಸೆಸ್ಮೆಂಟು ನಮ್ಮ ಸಂಬಂಧದ ಬಗ್ಗೆ, US ಮತ್ತು america ಸಂಬಂಧದ ಬಗ್ಗೆ ಟ್ರಂಪ್ ಆಡಿರೋ ಮಾತುಗಳನ್ನು ಭಾರತ ಡೀಪ್ ಆಗಿ ಅಪ್ರಿಷಿಯೇಟ್ ಮಾಡುತ್ತೆ. ಇಂಡಿಯಾ ಮತ್ತು US ನಿಜಕ್ಕೂ ಪಾಸಿಟಿವ್ ಹಾಗೆ ಒಳ್ಳೆ ಭವಿಷ್ಯವನ್ನು ಎದುರು ನೋಡ್ತಾ ಇದೆ ಗ್ಲೋಬಲ್ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅಲ್ಲಿ ಅಂತ modi ಕೂಡ ಟ್ವೀಟ್ ಮಾಡ್ತಾರೆ. modi ಕೂಡ ಟ್ರಂಪ್ ಹೇಳಿದ್ ತುಂಬ ಚೆನ್ನಾಗಿದೆ, ತುಂಬ ಪಾಸಿಟಿವ್ ಆಗಿ ಮಾತಾಡಿದ್ದಾರೆ, ಒಳ್ಳೆಯದು, ನಾವು ಅದೇ ಭಾವನೆಯಲ್ಲಿದ್ದೀವಿ ಅಂತ. ಅವರಂತೆ ನಾವು ಕೂಡ ಅವ್ರು ಯಾವ ರೀತಿಯಲ್ಲಿ ಮಾತಾಡ್ತಾರೋ ಅದೇ ನಮ್ಮದು ಆನ್ಸರ್. ನೋಡಿರ್ತೀರ ನೀವು, ದೊಡ್ಡಣ್ಣ ಕಾಮಿಡಿ ಒಂದು ನೆನಪಾಗಬಹುದು ನಿಮಗೆ. ಇವ್ರು ಹೊಗಳ್ತಾರೆ, ಅವ್ರು ಮಸಾಲೆ ದೋಸೆ ಅಂತಾರೆ, ಇವ್ರು ಹೊಗಳ್ತಾರೆ, ಅವ್ರು ಬೆಣ್ಣೆ ದೋಸೆ ಅಂತಾರೆ. ಇವ್ರದ್ದು ಏನೂ ಇಲ್ಲ, ಅವ್ರದ್ದು ಏನೂ ಇಲ್ಲ. ಅದೇ ರೀತಿ ನಾವು ಹ್ಯಾಂಡಲ್ ಮಾಡಬೇಕಾಗಿರೋದು. ಕಿರ್ಚಾಡ್ತಾ ಇದ್ದಾರೆ, ಕೂಗಾಡ್ತಿದ್ದಾರೆ, ನಾವು ಮಾತಾಡಿಲ್ಲ, ಬಹಳ ಹೊಗಳಿ ಅಟ್ಟಕ್ಕೆರ್ಸೋಕೆ ಬಂದಿದ್ದಾರೆ, ನಮ್ಮದು ಒಂದು ಆನ್ಸರ್ ಅಷ್ಟೇ. ಅವ್ರು ಏನು ಬೇಕೋ ಅದನ್ನೇ ಮುಂದುವರಿಸಿದ್ರೆ ನಮ್ಮದು ಆನ್ಸರ್ ರೆಡಿ ಇದೆ. ನೋಡಿ, ಈಗ ಮತ್ತೊಂದು ಬಿಗ್ ಸ್ಟೆಪ್ ತಗೊಂಡು ಅಮೆರಿಕಕ್ಕೆ ಶಾಕ್ ಕೊಟ್ಟಿದ್ದಾರೆ modi. ಈ 50% ಸುಂಕದಿಂದ ಸಂಕಷ್ಟಕ್ಕೀಡಾಗಿರುವಂಥ ವಲಯಗಳಿಗೆ ಪರಿಹಾರದ ಪ್ಯಾಕೇಜ್ ಘೋಷಿಸುವ ಮೂಲಕ ಯಾರೂ ಹೆದರ್ಕೋಬೇಕಾಗಿಲ್ಲ, ನೀವು ಹೆಂಗಿದ್ದೀರೋ ಹಾಗೆ ಇರ್ತೀರ. ಭಾರತ ಅದನ್ನ ನಿಭಾಯಿಸ್ತಾ ಇದೆ. ಎಲ್ಲ ರಫ್ತುದಾರರ ಬೆಂಬಲಕ್ಕೆ ನಿಲ್ಲೋದಕ್ಕೆ ಕೇಂದ್ರ ಸಜ್ಜಾಗಿದ್ದು, ಈಗ ಟ್ಯಾರಿಫ್ ಹೊರೆ ಯಾವ ಸೆಕ್ಟರ್ಗೆ, ಸ್ಪೆಷಲಿ ಜವಳಿ ಕ್ಷೇತ್ರಕ್ಕೆಲ್ಲ ಬೀಳುತ್ತಲ್ಲ, ಅದನ್ನ ನಿಭಾಯಿಸೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ದೇಶದ ಸಣ್ಣ ರಫ್ತುದಾರರನ್ನ ಎದುರಿಸ್ತಾ ಇರುವಂತಹ ಆರ್ಥಿಕ ನಿರ್ಬಂಧಗಳನ್ನು ಪರಿಹರಿಸೋದು, ಕಾರ್ಯ ಬಂಡವಾಳ ಅಂದ್ರೆ ವರ್ಕಿಂಗ್ ಕ್ಯಾಪಿಟಲ್ ಮೇಲಿನ ಒತ್ತಡವನ್ನು ಕಡಿಮೆ ಮಾಡೋದು, ದುರ್ಬಲವಾಗಿರುವ ರಫ್ತು ಸಂಬಂಧಪಟ್ಟ ವಲಯಗಳಲ್ಲಿ ಕೆಲಸ ಮಾಡ್ತಿರೋರ ಉದ್ಯೋಗ ಭದ್ರತೆಯನ್ನು ಖಾತ್ರಿಪಡಿಸೋದು, ಅಂದ್ರೆ ಇಲ್ಲಿ ಏನೇನೋ ಆಗಿ ಕೆಲಸಗಳ್ಕೊಂಡು ಆ ಥರ ಸಮಸ್ಯೆ ಆಗಬಾರ್ದು ಅಂತ.
ಅಮೆರಿಕದ ಮಾರ್ಕೆಟ್ ಹೊರತಾಗಿ ಹೊಸ ಮಾರುಕಟ್ಟೆ ಅನ್ವೇಷಿಸುವ ಸಮಯದಲ್ಲಿ ಉತ್ಪಾದನೆಯನ್ನು ಸುಗಮಗೊಳಿಸೋದು. ಈಗ ಆಲ್ರೆಡಿ ಬೇರೆ 40 ರಾಷ್ಟ್ರಗಳ ಜೊತೆ ಟೈ ಅಪ್ ಮಾಡ್ಕೊಂಡಿದ್ದಾರೆ. ಒಂದು america ಕಳ್ಕೊಂಡ್ರೆ, ದೊಡ್ಡ ರಾಷ್ಟ್ರ ಕಳ್ಕೊಂಡ್ರೆ, ಸಣ್ಣ ಸಣ್ಣ 10-20 ನಾವು ಅದಕ್ಕೆ ಬ್ಯಾಲೆನ್ಸ್ ಮಾಡ್ತೀವಿ ಅಂತ ಹೋಗಿದ್ದಾರೆ. ಆ ಹೊತ್ತಲ್ಲಿ ಉತ್ಪಾದನೆಯನ್ನು ಸುಗಮಗೊಳಿಸೋದು, ಬೇರೆ ಮಾರುಕಟ್ಟೆ ಶೋಧಕ್ಕೆ ಎಲ್ಲ ಬಗೆಯಲ್ಲೂ ಕೂಡ ಕೇಂದ್ರ ಸರ್ಕಾರವೇ ಈಗ ಸಹಕಾರವನ್ನು ಕೊಡ್ತಾ ಇದೆ. ಆ ಎಲ್ಲ ಕಂಪನಿಗಳಿಗೆ, ಇಂಡಸ್ಟ್ರಿಗಳಿಗೆ, ಸಣ್ಣ ರಫ್ತುದಾರರಿಗೆ. ರಷ್ಯಾ ತೈಲ ಖರೀದಿ ನಿಲ್ಲಿಸೋದಿಲ್ಲ ಅಂತ ಮತ್ತೊಮ್ಮೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಗುಡುಗಿದ್ದಾರೆ. ಮತ್ತಷ್ಟು ಚೀಪ್ ಆಗಿ ಇನ್ನೂ ದೊಡ್ಡ ಡಿಸ್ಕೌಂಟ್, ಆಲ್ರೆಡಿ ಒಂದು ಡಿಸ್ಕೌಂಟ್ ಕೊಟ್ರಲ್ಲ 5%, ಅದಾದ್ಮೇಲೆ ಮತ್ತೆ ಡಿಸ್ಕೌಂಟ್ ಅನ್ನು ಘೋಷಣೆ ಮಾಡಿರೋದೀಗ. ಸೊ ಭಾರತಕ್ಕೆ ಎಲ್ಲ ಕಡೆಯಿಂದ ಇದೊಂಥರ ಅವಕಾಶಗಳನ್ನ ಸೃಷ್ಟಿಸ್ಕೊಡ್ತಾ ಇದೆ. ಹಾಗೆ ಯುರೋಪ್ ಅಂದರೆ ಯುರೋಪಿಯನ್ ಯೂನಿಯನ್ ಜೊತೆಗೆ ಕೂಡ ಮಾತುಕತೆ ಆಗಿದ್ದು, ಅಲ್ಲೂ ಟ್ರೇಡ್ ಡೀಲ್ ಎಲ್ಲ ಅಂತಿಮ ಹಂತ ಇಂಪ್ಲಿಮೆಂಟ್ ಆಗೋದಕ್ಕೆ ಏನೇನು ಮಾಡಬೇಕು ಆ ಮಾತುಕತೆಯನ್ನು ನಿನ್ನೆ modi ಮಾಡ್ಕೊಂಡಿದ್ದಾರೆ. ಹಾಗಾಗಿ GST ದರ ಕಟ್ ಮಾಡಿರೋದು ದೇಶದ ಒಳಗಡೆ ಅತಿ ದೊಡ್ಡ ಲಾಭವನ್ನು ತಂದು ಕೊಡುತ್ತೆ, ಜನಕ್ಕೆ ಕನ್ಸಂಪ್ಷನ್ ಪವರ್ ಕೊಡುತ್ತೆ. ಹಾಗಾಗಿ ಭಾರತ ಈ ಎಲ್ಲ ಹೊರೆ ನಿಭಾಯಿಸೋದಕ್ಕೂ ಅನುಕೂಲ ಆಗುತ್ತೆ. ಈಗಾಗಲೇ ಇದ್ರ ಬಗ್ಗೆ ಬೇಕಾದಷ್ಟು ರಿಪೋರ್ಟ್ಸ್ ನಾವು ಡೀಟೇಲ್ ಆಗಿ ಮಾಡಿದ್ದೀವಿ. ಸೊ ಟ್ಯಾರಿಫ್ ಹೊರೆ ಬೀಳೋದು ಯಾರಿಗೆ? ಇಂಡಸ್ಟ್ರೀಸು, ಯಾವ ಕೈಗಾರಿಕೆಗಳು ರಫ್ತು ಹೊರೆಯನ್ನ ಹೊರತ್ತೆ ಅಂತ ಅನಿಸಿದಾರೋ ಅದಕ್ಕೆ ಕೇಂದ್ರ ಸರ್ಕಾರವೇ ಈಗ ಪರಿಹಾರದ ಪ್ಯಾಕೇಜನ್ನು ಘೋಷಿಸ್ತಾ ಇದೆ. ಸೊ ಯಾರೂ ತೊಂದರೆ ಪಡಲ್ಲ. ಅದರ ಹೊರೆ ಹೊರೋದಕ್ಕೆ ಕೇಂದ್ರ ರೆಡಿ ಇದ್ದು ಬಿಟ್ರೆ ರಫ್ತುದಾರರಿಗೆ ಸಮಸ್ಯೆ ಆಗಲ್ಲ. ಕೇಂದ್ರ ಸರ್ಕಾರ ಅದನ್ನು ಬೇರೆ ಕಡೆಯಿಂದ ಬ್ಯಾಲೆನ್ಸ್ ಮಾಡ್ತಾ ಇದೆ. ಸೊ ಟ್ರಂಪ್ ಏನು ಕೊಡಬೇಕು ಅದನ್ನು ಕೊಟ್ಟು ಅವರಂತೆ ನಾವು ಕೂಡ ತುಂಬ ಚೆನ್ನಾಗಿ ಮಾತಾಡಿ ಸ್ಮೈಲ್ ಮಾಡಿ, ವೆರಿ ಗುಡ್ ಟ್ರಂಪ್, ತುಂಬ ಪಾಸಿಟಿವ್ ಆಗಿ ಮಾತಾಡ್ತಿದ್ದೀರಾ, ನಮಗೂ ಖುಷಿ ಆಗಿದೆ ಅಂತಾನೆ modi ಫಸ್ಟ್ ಟೈಮ್ ಅವ್ರ ಹೆಸರು ಹೇಳಿ ಆನ್ಸರ್ ಮಾಡಿದ್ದಾರೆ. ಆದರೆ ಏನೇನು ಕೊಡಬೇಕು ಎಲ್ಲ ಕೊಟ್ಟಿದ್ದಾರೆ. ಆರಂಭದಲ್ಲಿ ನಾನು ಹೇಳಿದೆ, modi ಏನು ಹೇಳಿದ್ರು PM ಆದ್ಮೇಲಲ್ಲ, CM ಆಗಿದ್ದಾಗಲೇ ಏನು ಹೇಳಿದ್ರು ಅದನ್ನೇ ಮಾಡಿ ತೋರಿಸಿದ್ದಾರೆ ಈಗ ಅಂತ. ಗುಜರಾತ್ CM ಆಗಿದ್ದ ಸಮಯದಲ್ಲಿ ಒಂದು ಮಾತು ಹೇಳಿರ್ತಾರೆ ಅವರು, ಭಾರತ ಮೋಸ್ಟ್ಲಿ ಮನಮೋಹನ್ ಸಿಂಗ್ ಅವರು PM ಆಗಿದ್ದ ಸಮಯದಲ್ಲಿ ಅನ್ಸುತ್ತೆ ಅದು, ನಾವು ಪಾಕಿಸ್ತಾನಕ್ಕೆ ಹೆಂಗೆ ಉತ್ತರ ಕೊಡಬೇಕು ಅನ್ನೋದನ್ನ ಪಾಕಿಸ್ತಾನಕ್ಕೆ ನುಗ್ಗು ಕೊಟ್ಟು ಬರಬೇಕು, ಅಮೆರಿಕಾಗೆ ಹೋಗಿ ಕೂತ್ಕೊಂಡಲ್ಲ. ಪಾಕಿಸ್ತಾನಕ್ಕೆ ಯಾವ ರೀತಿ ರಿಪ್ಲೈ ಕೊಡಬೇಕು ಅನ್ನೋದನ್ನ ಅಮೆರಿಕದಲ್ಲಿ ಕೂತು ನಿರ್ಧಾರ ಮಾಡೋದಲ್ಲ ಅಂತ ಹೇಳ್ತಾರೆ ಅವರು. ಆ್ಯಂಕರ್ ಕ್ವಶನ್ ಕೇಳ್ತಾರೆ, ದೊಡ್ಡ ರಾಷ್ಟ್ರ ಬಟ್ ನಮ್ಮ ರಿಲೇಶನ್ಶಿಪ್ ಹಾಳಾಗತ್ತಲ್ವಾ, ಮಾತುಕತೆ ನಡಿಲೇಬೇಕಾಗತ್ತಲ್ವಾ ಅಂತ ಹೇಳಿದಾಗ ಅವ್ರ ಮಾತು ನಾವ್ಯಾಕೆ ಕೇಳಬೇಕು? ನಮ್ಮದು ನೂರಾರು ಕೋಟಿ ಜನಸಂಖ್ಯೆ ಇರುವಂಥ ರಾಷ್ಟ್ರ, 130 ಕೋಟಿ ಅಂತ ಅವತ್ತು ಹೇಳಿರ್ತಾರೆ ಆವತ್ತಿನ ಕಾಲದ ಲೆಕ್ಕದಲ್ಲಿ. ನಾವು ಅವ್ರ ಮಾತು ಕೇಳಬೇಕು. ಇಡೀ ಜಗತ್ತು ಭಾರತದ ಮಾತು ಕೇಳುವಷ್ಟು ಪವರ್ ಇದೆ. ಜನಸಂಖ್ಯೆ, ನಮ್ಮ ಯುವಕರ ಸಂಖ್ಯೆ, ನಮ್ಮ ಕೌಶಲ್ಯ, ನಮ್ಮ ಸಂಪನ್ಮೂಲ ಎಲ್ಲ ಲೆಕ್ಕಾಚಾರದಲ್ಲಿ ಅವ್ರಿಗೆ ಆನ್ಸರ್ ಅದು ಒಂದೇ ಒಂದು ಸ್ಟೇಟ್ಮೆಂಟು, ಅದನ್ನು ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ ಇವತ್ತು.
पाकिस्तान को उसी की भाषा में जवाब देना चाहिए, ये लव लेटर लिखना बंद करना चाहिए। इंटरनेशनल प्रेशर पैदा करने की ताकत आज हिंदुस्तान में, पूरी दुनिया पे प्रेशर हम पैदा कर सकते हैं जी। पाकिस्तान हमको मार के चला गया, पाकिस्तान ने हम पर हमला बोल दिया मुंबई में, और हमारे मंत्री जी america गए और रोने लगे, ओबामा ओबामा ये हमको मार के चला गया, बचाओ बचाओ। ये कोई तरीका होता है क्या? पड़ोसी मार के चला जाओ और america जाते हो, अरे पाकिस्तान जाओ ना।
ಇವತ್ತು america ಅಥವಾ ಬೇರೆ ಯಾವುದೇ ಪಾಶ್ಚಿಮಾತ್ಯ ರಾಷ್ಟ್ರ, ಬಲಿಷ್ಠ ರಾಷ್ಟ್ರ ನಮ್ಮ ಮಾತು ಕೇಳಬೇಕು. ಯಾಕಂದರೆ ನಮ್ಗೆ ಆ ಪವರ್ ಇದೆ. ನಾವು ಅವ್ರ ದೇಶಕ್ಕೆ ಹೋಗಿ ಅವ್ರ ಮಾತು ಕೇಳ್ಕೊಂಡು ನಾವು ಏನು ಆ್ಯಕ್ಷನ್ ತೊಗೊಳ್ಬೇಕು ಅನ್ನೋದನ್ನು ನಿರ್ಧರಿಸೋದು ಅಲ್ಲ ಅನ್ನುವ ಆನ್ಸರ್ ಕೊಟ್ಟಿದ್ರು. ಆಪರೇಷನ್ ಸಿಂಧೂರ ಟೈಮಲ್ಲೂ ಈ ವಿಡಿಯೋ ತುಂಬ ವೈರಲ್ ಆಗಿತ್ತು, modi ಹೇಳಿದ್ದನ್ನೇ ಮಾಡ್ತಿದ್ದಾರಲ್ಲ ಅಂತ. ಈಗ ನೋಡಿ, america ಯಾವ ರೀತಿಯಲ್ಲಿ ಭಾರತಕ್ಕೆ ಭಯಪಟ್ಟು ಮಾತಾಡುವಂತಾಗಿದೆ. ಆ್ಯಕ್ಷನ್ ತಗೊಳ್ಬಹುದು ಟ್ರಂಪ್ ಮುಂದೆ ಕೂಡ, ಬಟ್ ಸಂಪೂರ್ಣವಾಗಿ ಎದುರು ಹಾಕ್ಕೊಳ್ಳೋ ತಾಕತ್ತು america ಗೆ ಉಳ್ಕೊಂಡಿಲ್ಲ. ಅಲ್ಲಲ್ಲೇ ಪ್ಯಾಚಪ್ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯ ಒತ್ತಡಕ್ಕೆ ಇವತ್ತು ಟ್ರಂಪ್ ಅಂತಹ ನಾಯಕನನ್ನ ಸಿಲುಕಿಸಿದ ಭಾರತ. ಇದು ಭಾರತದ ಇವತ್ತಿನ ಪವರ್. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.